ಅಡಿಕೆ ಬೆಳೆಗಾರರಿಗೆ ಇದು ಶಾಕಿಂಗ್ ಸುದ್ದಿ. ವಿಶ್ವಸಂಸ್ಥೆಯಿಂದ ಹೊರಬಿತ್ತು ನೋಡಿ ಬೆಚ್ಚಿ ಬೀಳಿಸುವಂತಹ ವರದಿ. ಇನ್ ಮುಂದೆ ಅಡಿಕೆ ಬ್ಯಾನ್ ಆಗುತ್ತಾ? ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯದಲ್ಲಿ ಅಡಿಕೆ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಇನ್ನು ಅಡಿಕೆಯನ್ನೇ ನಂಬಿಕೊಂಡು ಅನೇಕ ಬೆಳೆಗಾರರಿದ್ದಾರೆ. ಆದ್ರೆ ಈಗ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಒಂದು ಬೆಚ್ಚಿ ಬೀಳಿಸುವಂತಹ ವರದಿ ಹೊರಬಂದಿದೆ ನೋಡಿ. ಅದುವೇ ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂತಹ ಪಟ್ಟವನ್ನ ಕೊಟ್ಟು ಬಿಟ್ಟಿದೆ. ಇದೇ ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಅಡಿಕೆಗೆ ಕ್ಯಾನ್ಸರ್ ಕಾರಕ ಅನ್ನುವಂತಹ ಪಟ್ಟವನ್ನ ಕೊಟ್ಟಿತ್ತು. ಆದ್ರೆ ಈಗ ಮತ್ತೊಮ್ಮೆ ಅಂಥದ್ದೇ ಒಂದು ಶಾಕಿಂಗ್ ವರದಿಯನ್ನ ಹೊರಬಿಟ್ಟಿದೆ. ಅಡಿಕೆ ಸಾಂಪ್ರದಾಯಿಕವಾಗಿ ಬೆಳೀತಾರೆ, ಇನ್ನು ಅದನ್ನೇ ನಂಬಿಕೊಂಡು ಅನೇಕ ಬೆಳೆಗಾರರಿದ್ದಾರೆ. ಹಾಗಾದ್ರೆ ಈಗ ವಿಶ್ವಸಂಸ್ಥೆಯಿಂದ ಬಂದಿರುವಂತಹ ವರದಿಯಲ್ಲಿ ಯಾವ ಯಾವ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ? ಹಾಗಾದ್ರೆ ಇನ್ಮುಂದೆ ಅಡಿಕೆಯನ್ನ ಬ್ಯಾನ್ ಮಾಡ್ತಾರಾ? ಇವೆಲ್ಲದರ ಕುರಿತಂತೆ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ. ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆಯಾದ ಅಡಿಕೆಗೆ ಮತ್ತೆ ಕ್ಯಾನ್ಸರ್ ಕಾರಕ ಅನ್ನುವ ಪಟ್ಟದಕ್ಕಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗ ಸಂಸ್ಥೆಯೊಂದು ಅಡಿಕೆ ಬಳಕೆಯನ್ನ ನಿಯಂತ್ರಿಸಿದರೆ ವಿಶ್ವದಲ್ಲಿ ಬಾಯಿ ಕ್ಯಾನ್ಸರ್ ಪ್ರಮಾಣವನ್ನ ಬಹುತೇಕ ತಗ್ಗಿಸಬಹುದು ಅಂತ ಇತ್ತೀಚೆಗೆ ವರದಿಯನ್ನ ನೀಡಿದೆ. ಈ ವರದಿಯು ಅಡಿಕೆ ಬಳಕೆ ಮೇಲೆ ನಿಯಂತ್ರಣವನ್ನ ಹೇರುವ ಶಿಫಾರಸು ಮಾಡಿರುವ ಹಿನ್ನೆಲೆಯಲ್ಲಿ ಇದೀಗ ತಂಬಾಕು ಮಾದರಿಯಲ್ಲೇ ಅಡಿಕೆ ಬೆಳೆ ನಿಯಂತ್ರಣ ಉಪಕ್ರಮಗಳಿಗೂ ಕಾರಣವಾಗುವ ಆತಂಕ ಬೆಳೆಗಾರರಲ್ಲಿ ಮೂಡಿದೆ. ಅಡಿಕೆಗೆ ಇಂಥದ್ದೊಂದು ಪಟ್ಟ ಇದೇ ಮೊದಲೇನಲ್ಲ. ಈ ಹಿಂದಿನ ಐಎಆರ್ಸಿಯ ವರದಿಗಳಲ್ಲೂ ಕೂಡ ಅಡಿಕೆ ಕ್ಯಾನ್ಸರ್ ಕಾರಕ ಅಂತಾನೆ ಉಲ್ಲೇಖವಾಗಿದ್ರು. ಈಗಿನ ವರದಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರಿ ಮಹತ್ವವನ್ನ ಪಡೆದುಕೊಂಡಿದೆ. ಅಡಿಕೆ ಕ್ಯಾನ್ಸರ್ ಕಾರಕ ಎಂಬ ವಿಚಾರಕ್ಕೆ ಸಂಬಂಧಿಸಿ ಸುಪ್ರೀಂ ಕೋರ್ಟಿನಲ್ಲಿ ಕೆಲ ವರ್ಷಗಳಿಂದ ವಿಚಾರಣೆ ನಡೆಯುತ್ತಲೇ ಇದೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದಲೂ ಕೂಡ ಅಂತಾರಾಷ್ಟ್ರೀಯ ಸಂಶೋಧನಾ ಪತ್ರಿಕೆಗಳಲ್ಲಿ ಅಡಿಕೆ ಹಾನಿಕಾರಕ ಅಂತಾನೆ ಉಲ್ಲೇಖವಾಗ್ತಿದೆ. ಅಡಿಕೆ ಆರೋಗ್ಯದಾಯಕ, ಇನ್ನು ಸಾಂಪ್ರದಾಯಿಕವಾಗಿಯೂ ಅಡಿಕೆಯನ್ನ ಬಳಸುತ್ತಾರೆ. ಮೌಲ್ಯವರ್ಧಿತ ಉತ್ಪನ್ನವಾಗಿಯೂ ಅಡಿಕೆಯನ್ನ ಉಪಯೋಗಿಸುತ್ತಾರೆ ಎಂಬುದನ್ನ ಆಧಾರ ಸಹಿತ ಸಾಬೀತುಪಡಿಸಲಾಗಿದೆ. ಇದರ ಜೊತೆಗೆ ಅಡಿಕೆ ಕ್ಯಾನ್ಸರ್ ಕಾರಕ ಅಲ್ಲ ಎಂದು ಮಾರುಕಟ್ಟೆಯ ಅಧ್ಯಯನ ವರದಿಗಳು ಅಭಿಪ್ರಾಯವನ್ನ ಮಂಡಿಸಿದರೂ ಅದು ಐಎಆರ್ಸಿಯನ್ನ ತಲುಪಿಲ್ಲ. ಹೀಗಾಗಿ ಕ್ಯಾನ್ಸರ್ ಕಾರಕ ಅಲ್ಲ ಅಂತ ಸಾಬೀತುಪಡಿಸಲು ಸಾಧ್ಯವಾಗದೇ ಇರುವುದು ಈಗ ಅಡಿಕೆ ಬೆಳೆಯ ಮೇಲೆ ನಿಷೇಧದ ತೂಗು ಕತ್ತಿಗೆ ಕಾರಣವಾಗಿಬಿಟ್ಟಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಅಡಿಕೆ ಸಾಂಪ್ರದಾಯಿಕವಾಗಿ ಇನ್ನು ಮಾರುಕಟ್ಟೆಯ ಅಧ್ಯಯನದ ಪ್ರಕಾರ ಕಂಪ್ಲೀಟ್ ಸೇಫ್ ಎನ್ನುವಂತಹ ವಿಚಾರಗಳು ಇದೆ. ಇನ್ನು ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅಡಿಕೆಗೆ ಸಂಬಂಧಪಟ್ಟಂತೆ ವಿಚಾರಗಳು ವಿಚಾರಣೆಗಳು ನಡೀತಾನೆ ಇದೆ. ಆದ್ರೆ ಇವೆಲ್ಲದರ ನಡುವೆ ವಿಶ್ವಸಂಸ್ಥೆಯಿಂದ ಹೊರಬಂದಿರುವಂತಹ ವರದಿ ಏನಿದೆಯಲ್ಲ, ನಿಜಕ್ಕೂ ಕೂಡ ಅಡಿಕೆ ಬೆಳೆಗಾರರಿಗೆ ದೊಡ್ಡ ಆಘಾತವನ್ನ ತಂದುಕೊಟ್ಟಿದೆ. ರಾಜ್ಯದಿಂದ ಮೊದಲು ಮಲೆನಾಡು, ಕರಾವಳಿ, ಇನ್ನು ರಾಜ್ಯದೆಲ್ಲೆಡೆ ಕೂಡ ಅಡಿಕೆಯನ್ನೇ ನಂಬಿಕೊಂಡು ಜನ ಇದ್ದಾರೆ. ಸಾಂಪ್ರದಾಯಿಕವಾಗಿ ಆಯುರ್ವೇದದಲ್ಲೂ ಕೂಡ ಇದೇ ಅಡಿಕೆಯನ್ನ ಬಹಳ ಪ್ರಾಶಸ್ತ್ಯವನ್ನ ಕೊಟ್ಟು ಕಾಪಾಡ್ತಾರೆ. ಒಂದು ಕಡೆ ತಾಂಬೂಲ ಇರುವಂತದ್ದು ಔಷಧಿಯ ಗುಣವನ್ನ ಹೊಂದಿದೆ ಅಂತ ಅನೇಕ ಮಾರುಕಟ್ಟೆಯ ಅಧ್ಯಯನ ಹೇಳಿದ್ರು ಕೂಡ ಈಗ ವಿಶ್ವಸಂಸ್ಥೆಯಿಂದ ಬಂದಿರುವಂತ ವರದಿಯಂತೂ ಅಡಿಕೆ ಬೆಳೆಗಾರರಿಗೆ ಬೆಳೆಯನ್ನ ಬೆಳಿಬೇಕಾ, ಮುಂದೆ ಹೇಗೆ ಎನ್ನುವಂತಹ ದೊಡ್ಡ ಆತಂಕ ಎದುರಾಗೋಬಿಟ್ಟಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.